ಅಡ್ಗೆ ಏನು ಮಾಡಿದಕ್ಕ? ಇಡ್ಲಿ ಮಾಡಿದ್ಲು ರೋಜಾ, ಚಿತ್ಕವ್ರೆ ಸಾರು ಮಾಡಿ ಮಾಡಿದ್ಲು ಚೆನ್ನಾಗಿ. ಹ್ಞೂ ಹೊಸಿ ಚೆನ್ನಾದ ಇಡ್ಲಿ ಅದಕ್ಕೂ. ನಾನು ಚಪಾತಿ ಮಾಡ್ಕೊಂಡಿದ್ದೆ. ಕೆಲಸ ಎಲ್ಲ ಮುಗಿತಾ ಮದುವೆ ಕೆಲಸ? ಇವತ್ತೇನು ಆರಾಮಾಗಿ ಕೂತ್ಕೊಬಿಟ್ಟಿವಿ. ಅಯ್ಯೋ ಮಾಡಿ ಮಾಡಿ ಸಾಕಾಯ್ತು ನನಗೂ. ಕೆಲಸ ಎಲ್ಲ ಮುಗೀತು, ಖಾರ ಪುಡಿ ಬಿಡಿಸ್ಬೇಕು. ಯಾರು ಭಟ್ರಿಗೆ ಹೇಳಿದ್ರಾ? ಹ್ಞೂ ಅವ ಅಣ್ಣಂಗೆ ಹೇಳಿವಿ, ಇನ್ಯಾರಿಗೆ ಹೇಳವ? ಹ್ಞೂ ಚೆನ್ನಾಗಿ ಮಾಡ್ತಾನವ ಅಣ್ಣ. ಅವತ್ತೇನೋ ಪಾರ್ಟಿ ಜಗಳಾಡ್ತಿದ್ರಲ್ಲ, ಏನು ಮಾಡ್ತಿದ ನಿನ್ ಗಂಡ? ಅಯ್ಯೋ ಅಕ್ಕ, ಅಂದ್ ಯಾಕೆ ಕೇಳಿ ಸುಮ್ಮನೆ, ಒಂದು ಯಾವಾಗಲೂ ಇದ್ದಿದ್ದಕ್ಕಂತೆ. ಸಾಯಂಟು ನನ್ಗೋಸ್ಕರ ಇರಬೇಕು. ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋದ, ಏನು ಹಿಂಗೆ ಆಡ್ತಾನೆಲ್ಲ ಎಷ್ಟು ಅಂತ ಸಹಿಸ್ಕೊಳ್ಳೋದು ಅಂತ ಅನ್ಕೊಂಡಿದ್ನ. ಆಮೇಲೆ ಅಯ್ಯೋ ಮಕ್ಳೇನು ಸಣ್ಣವ ದೊಡ್ಡ ಐಕ್ಳು ಪಾಪ, ಅವಕ್ಕೂ ಬೇಜಾರಾಯ್ತದೆ ನೋಡಿ, ನಮ್ಮ ಅಪ್ಪನೂ ಒಬ್ಬನ ಹಿಂಗೆ ಆಡ್ತಾರೆಲ್ಲ ಕಿತ್ತಾಡ್ಕೊಂಡು ಅಂತ ಬೇಜಾರು ಮಾಡ್ಕೋತಾರೆ ಅಂತ. ಇನ್ನು ಮಾ ಇನ್ನೇನು ಮಾಡಿ ನಮ್ದೆಲ್ಲ ಮುಗೀತು ಅನ್ಕೊ ಸುಮ್ಮನೆ ಆಗೀನಿ. ಅಯ್ಯೋ ಸುಮ್ಮನಿರ್ತಾಯಿ, ಯಾರ ಮನೇಲಿ ಇರಕ್ಕಿಲ್ಲ. ನಮ್ಮ ಮನೆ ಬಗ್ಗೆ ಗೊತ್ತಿಲ್ವ ನಿನಗೆ? ದರಿದ್ರ ನನ್ನ ಮಗ ಒಂಚೂರಾರ ಜವಾಬ್ದಾರಿ ಇಲ್ಲ. ಯಾವಳ ಜೊತೆನ ಸಂಘ ಹಾಕೋಣ ಅನ್ಕಂತಾಯಿ ಬರೀ ಫೋನೆಲ್ಲ ಮಾತಾಡ್ತಾ ಇರ್ತಾನೆ. ನಾನು ಬೈಯದ ಅಂದ್ರೆ ಹಿಂಗೆ ಜಗಳ ಹತ್ಕೊಬಿಡ್ತೀವಿ ಮನೇಲೆ ಐಕ್ಲ ಪಾಪ, ಅವಕ್ಕೆ ಅನ್ಸಕ್ಲ ಅಂತ ನಾನು ಸುಮ್ಮನಾಗಿ ಹಂಗಾರು ಮಾಡ್ಕೊ ಆಳ್ ಬಿದ್ದೋಗ್ಲಿ ಅಂತ. ಏನಕ್ಕ ಹಿಂಗಂತದಿ? ಯಾರು? ಅಯ್ಯೋ ಆಗ್ತಾಯಿ, ನಮ್ಮೂರರೆಯಾ? ಹ್ಞೂ ನಮ್ಮೂರೊಳೆ ಕಣವ. ಥೂ ಗುಡ್ಸಟ್ ನನ್ ಸಾತಿ ಹಂಗೋಯ್ತಾಳ ನೋಡು, ದುಂಡುಗ್ ಬೆಂಕಿ ಹಾಕಂದರು. ಯಾರು ಸಿಗ್ನಿರೊಳಗೆ ಇದೇನಕ್ಕ ಇವಳೆಯಾ? ಹ್ಞೂ ಆ ಗುಡ್ಸಟ್ ಮುಂಡೆನೆಯ ಮನೆ ಹಾಳು ಮಾಡಕ್ ನಿಂತವಳೆ. ಬೇಜಾರ್ ಮಾಡ್ಕೋಬೇಡಕ್ಕ, ನಾನು ಹಿಂಗಂತೀನಿ ಅಂತ ನಮಗೂ ಗೊತ್ತಿತ್ತಿದೆಲ್ಲವ. ನಾನು ಸುಮ್ಮನೆ ಅಂತ ಹೇಳಿದ್ರೆ ಬೇಜಾರ್ ಗೀಜಾರ್ ಮಾಡ್ಕೊಂಡು ಏನೋ ಯಾಕೆ ಬೇಕು ಕಂಡು ಕಂಡಿದಳಂಗೆ ಇರೋದ ಅಂತ ಇದ್ದೆ. ಅದು ಬೋರಿಂಗ್ ಅಂತ ನಿಂತ್ಕೊಂಡ್ ಮಾತಾಡ್ತಿದ್ರು. ನೀ ಎಳೆ ಐಕ್ಲ ತಾಯಿ ಇವರು ನಾಚಿಕೆ ಹಾಕಿಲ್ಲ ಜನ್ಮಕ್ಕೆ. ಥೂ ನಮಗ್ ನಾಚಿಕೆ ಮಾತಾಡಕ್ಕೆ. ಮದುವೆ ವಯಸ್ಸಿಗೆ ಬಂದಿರೋ ಮಕ್ಳವೇ ಅವ್ನಿಗೆ ಧ್ಯಾನ ಮಾಡೋ ತಾಯಿ. ನನ್ಗೆ ಉಸಿಗೂ ಆಪತ್ತಿಕ್ಕಿಲ್ಲ. ಫೋನ್ ಬಂದ್ರೆ ಸಾಕು ಆಚೆ ಓಡೋಗೋದು. ನಾನು ನೋಡ್ತಾನೆ ಸುಮಾರು ದಿನದಿಂದ ಮನೆಗೆ ಒಂದ್ ರೂಪಾಯಿ ಕಾಸು ಕೊಡ್ತಿಲ್ಲ. ಮದ್ವೆಗಿದ್ವೆ ಎಲ್ಲ ಮುಗಿಲಿ ಗ್ರಾಚಾರ ಇಳಿಸ್ತೀನಿ ಅವ್ನಿಗೆ. ಯಾಕೋ ಹೆಚ್ಕೊಬಿಟ್ಟವನೇ ಲೋಪರ್ ನನ್ನ ಮಗ. ಈ ವಯಸ್ಸಲ್ಲಿ ಬೇಕೇನೋ ಎಲ್ಲ ಅವನಿಗೆ. ಹೆಂಗೋಯ್ತಾಳ ನೋಡು ಸತ್ವಂತೆ ಹೆಂಗೆ ಹಂಗೆ ಮಾಡಿ ಗಂಡ ನೋಡಕ್ ಸಾಯಿಸಿದ್ಲು. ಈಗ ನನ್ ಗಂಡ ಬೇಕು. ಅಯ್ಯೋ ಅಕ್ಕ, ನಿಂಗ್ ವಿಷಯ ಗೊತ್ತಿಲ್ವಾ? ಮದ್ವೆಗ್ ಮುಂಚೆ ಇಷ್ಟಪಡ್ತಿದ್ರಂತಲ್ಲ ಅವರು. ಅಯ್ಯೋ ಗೊತ್ತು ಕಣವ, ನನ್ನ ಮಗನೇ ಹೇಳ್ತಿದ್ದ. ನಾನು ಅಯ್ಯೋ ಏನು ಈ ವಯಸ್ಸಲ್ಲಿ ಏನು ತರ್ತಾ ನಿಂತ್ಕೊಳ್ಳೋದ ವಿಷಯಕ್ಕೆ ಏನ್ಬಿಟ್ಟು ಅಳ ಬಿದ್ದು ಹೋಗ್ಲಿ ಅಂತ ಸುಮ್ಮನೆ ಮುಂದೆ ಯಾಕೋ ಅತಿ ಆಗ್ಬಿಟ್ಟದೆ. ಮದುವೆ ಅನ್ಕೊಳ್ಳಿಲಿ ಮಾಡ್ತೀನಿ, ಅವಳಿಗೆ ಉಗಿತೀನಿ ಚೆನ್ನಾಗಿ. ಅವ್ರ ಅತ್ತೆ ಅವಳ ಅತ್ತೆ ಇಲ್ವಾ? ಇಲ್ಲ, ಅವಳು ಮಗಳ ಮನೆಗೆ ಹೋಗಿದ್ದಾಳಂತ. ಇಬ್ರು ಕಿತ್ತಾಡ್ತಾ ಇರ್ತಾರೆ. ಅವಳ ಜೊತೆ ಜಗಳ ಮಾಡ್ಕೊಂಡು ಹೋಗೋಳೆ ಬರೀಕಿಲ್ಲ ಅಂತ ಅದ್ ಏನ್ ಮಾಡ್ಯಾಳು ಅಲ್ಲಕಂತಾಯಿ. ಕೆಲ್ಸಕ್ಕೆ ಹೋಯ್ಕಿಲ್ಲ, ಕೇಮೆ ಹೋಯ್ಕಿಲ್ಲ. ಮೊದ್ಲಿಂದನೂ ಚೀಟಿ ಕಟ್ಕೊಬತ್ತಾಳೆ. ನನ್ನ ತಿರ್ಗಾ ಐವತ್ತು ಸಾವಿರ ಖರ್ಚು ಹಾಕೊಳಕಂತಾಯಿ. ಅದೆಲ್ಲಿ ಬಂದ ದುಡ್ಡು? ಇವನ್ ನಮ್ಮ ಮನೇನ್ ಕೊಟ್ಟನ ಅಂದ್ರೆ ಅಪಾಟಿ ದುಡ್ಡು ಇವನ್ಗೆಲ್ ಬಂದದ್ದು? ಚೀಟಿಗೆ ನನಗೆ ಕಾಸು ಕೊಡಿಕಿಲ್ಲ. ಅದೇನೋ ಕಾಣೆ ಕಣಕ, ನನಗೂ ಹಂಗೆ ಅನ್ಸ್ತದೆ. ಯಾವ ಕೆಲ್ಸಕ್ಕೂ ಹೋಯ್ಕಿಲ್ಲ, ಏನೂ ಇಲ್ಲ. ಉಣ್ಣಕ್ ತಿನ್ನಕ್ಕೆ ಕಷ್ಟ, ಅವ್ರ ಅತ್ತೆನೂ ಇಲ್ಲ. ಉಣ್ಣಕ್ ತಿನ್ನಕ್ಕೆ ಹೆಂಗೋ ಯಾರ ಮಾಡ್ಕೊತಾಳೆ ಅಂದ್ರೆ ಚೀಟಿ ಎತ್ಕೊಂಡೆಲ್ಲ ಇದ್ ಮಾಡ್ತಾಳಲ್ಲ ಅವಳು, ಏನ್ ಕತೆ? ಅಯ್ಯೋ ಅಕ್ಕ ಕಾಳೇನ್ ಸತ್ವಂತ್ಲ ಐವತ್ ದಾರಿಲಿ ಹೋಗಿ ಸಂಪಾದಿಸಾಳ ಅವಳು. ಅವಳ ಜೊತೆ ಯಾವ ನಾಯು ಮಾತಾಡಕ್ಕಿಲ್ಲ. ಅಂತರ್ ಜೊತೆ ಮಾತಾಡಿದ್ರೆ ನಮಗ್ ಮರ್ಯಾದೆ ಇರಕ್ಕಿಲ್ಲ ಅಷ್ಟೇ. ನಮ್ಗೆ ಕಾಕಾಳ್ ಸುದ್ದಿ. ನಮ್ಮನ್ನ ಗ್ರಾಚಾರ ಬಿಡಿಸ್ಬೇಕು. ಮಾಡ್ತೀನಿ ಸುಮ್ಮನೆ ನನ್ಗೆ ಕಾಣೆ ಕಣಕ. ಆಮೇಲೆ ಇನ್ನೊಂದು ವಿಷಯ ಗೊತ್ತಾಕ, ಅದೇ ಬೋರಮ್ಮ ಅವ್ರ ತಂಗಿಗೆ ದೆವ್ವ ಬಂದದಂತೆ ಕಣಕ. ಏ ಇದೇನು ಹಿಂಗಂದಿ? ಯಾರ ಬೈಲು ಕೇಳಿಲ್ಲಪ್ಪ ನಾನು ಗೊತ್ತಿಲ್ಲ. ಆ ಸರೋಜಕ್ಕ ಹಂಗಂದ್ಲು. ಅವ್ರ ಮನೆ ಗೊತ್ತಿಲ್ಲ ಅಲ್ವಾ? ಏನ್ ಕಿರ್ಚಾಳಂತೆ, ಒಬ್ಬೊಬ್ಳೆ ಆಡೇಳೋದು, ಕಿರ್ಚಂಗ್ ಕಿರ್ಚೋದು ಎಲ್ಲ ಮಾಡಾಳಂತೆ, ಹಂಗೆಲ್ಲ ಮಾತಾಡ್ಕೊತಿದ್ರು. ಯಾರಂತೆ? ಅಯ್ಯೋ ಅವ್ರ ಅತ್ತೆನೆ ಅಂತೆ. ವಾ ಹ್ಞೂ ಕನಕ, ನಾನಂತೂ ಆ ಕಡೆಗೆ ಹೋಯ್ಕೆಲ್ಲ. ನನಗೂ ಇದ್ದೆ ಹೋಗಿವ ಅಂದ್ರೆ ಭಯ ಜಾಸ್ತಿ ಕನಕ. ನನ್ಗೇನೋ ಅದ್ರಲ್ಲೆಲ್ಲ ನಂಬಿಕೆನೇ ಇಲ್ಲಪ್ಪ. ಮೇಲೆ ಮುಗೀತದೆ ಯಾವ್ದಯ್ಯ ಅದೇನೋ ಅಕ್ಕ, ನನಗಂತೂ ಹಸಿ ಭಯ ಅಲ್ಲ. ರಾತ್ರಿ ಬೀದಿ ಪುರಕ್ಕೂ ಒಬ್ಳೆ ಎದ್ರಕತೀನಿ ನಾನು. ನಮ್ಮ ಮನೆ ಹೇಳ್ಸ್ ಕೇಳ್ಸ್ಕೊ ಹೋಯ್ತೀನಿ. ಅಯ್ಯೋ ಹಾಕು, ಅದೇನು ಇಲ್ಲಕ್ಕಂತ ಯಾಕೆ ಎದ್ರಕಂಡು? ನಾನು ಹೋಯ್ತೀನಿ, ಕೆಲಸ ಅದೇ. ಹೊಗೆ ಬಟ್ಟೆ ಹುಸಿ ಬಿದ್ದಿಲ್ಲ, ಕೆರೆಗೆ ತಗೊಂಡೋಗಿ ಹಾಕಬಿಡ್ತೀನಿ. ನನಗಿನ್ನೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಇನ್ನೂ ಜಾಸ್ತಿ ಆಗವೆ, ಅಲ್ಲಿ ಇಲ್ಲಿ ಬಿದ್ದಿರವು. ಬೆಡ್ಶೀಟ್ ಗಿರ್ಸಿಟ್ ಎಲ್ಲ ಒಗಿತೀನಿ ನಾಳೆಗೆ. ಇವತ್ತು ಬಟ್ಟೆ ಹಾಕಬಿಡ್ತೀನಿ. ಇನ್ನೇನೋ ಬಿಸ್ಲಾಯ್ತಲ್ಲ, ಈಗ ಓದ್ಲಿ ಎದ್ದಟ್ಟಿಗೆ ಹೋಗ್ಬೇಕು ತಾನೆ? ಇಲ್ಲ, ಸಂಜೆ ಮ್ಯಾಗ ಹೋಯ್ತೀನಿ. ತಂಗಿ ಬಂದಿಲ್ವಕ್ಕ? ಓ, ಇಲ್ಲ, ಬಂದೇ ಇಲ್ಲ. ಕರ್ಸ್ಕೊಳ್ವೆ, ಒಂದು ವಾರ ಮುಂಚೆ ಕರ್ಸ್ಕೋಬೇಕು ತಾನೆ? ಬತ್ತೀನಿ ಬತ್ತೀನಿ ಅಂತಾರೆ. ಎಷ್ಟು ಹೇಳ ನಾನು ಹೋಗತ್ತಾಗೆ. ಆಗಾರು ಬರ್ಲಿ ಅನ್ಕೊ ಸುಮ್ಮನಾಗೇನಿ. ಲಗ್ನ ಪತ್ರಿಕೆ ಮಾಡ್ಸಿರಕ್ಕ? ಎಲ್ಲ ಮಾಡ್ಸಿಲ್ಲ. ಆಮೇಲೆ ಸಿಂಪಲ್ ಆಗಿ ದೇವಸ್ಥಾನದಲ್ಲಲ್ವಾ, ಯಾವ ಪತ್ರನೂ ಮಾಡ್ಸಿಲ್ಲ, ಏನು ಮಾಡ್ಸಿಲ್ಲ. ಎಲ್ಲರಿಗೂ ಫೋನ್ ಮಾಡಿ ಹೇಳ್ಕೊಂಡಿವಿ. ಬಂದ್ರೆ ಬರ್ಲಿ, ಬರ್ದಿರ್ಲಿ, ಇನ್ನೇನು ಮಾಡೋಕ್ಕಾಗದು? ನಮ್ದು ಏನು ದುಡ್ಡು ಬಿದ್ದದೆ ಎಲ್ಲದಕ್ಕೂ. ಇನ್ನು ಎರಡು ಎಕ್ರೆ ಮದುವೆ ಹೆಂಗ್ ಮಾಡೋದು ಕಾಣೆ. ಯಾಕೆ ಕೊನೆ ಮಗಳು ನಿನ್ ತಂಗಿನ ಮಾಡ್ಕೊತಾಳೆ ಹಾಕು. ಅಯ್ಯೋ, ಹಂಗನ್ನಕ್ಕಾಗದ್ ನಾವು. ಅವಳೇನೋ ಹಂಗೆ ಅಂತಾಳೆ, ಇನ್ಯಾರು ದರಕ ನನಗೆ ಅಂತ ಏನೋ ನೋಡಕ್ಕಾಯ್ತದೆ. ಮಗ ಬಂದಿಲ್ಲ, ಆ ನನ್ನ ಮಗನೂ ಬಂದಿಲ್ಲ. ಬಾರ ಬಾರ ಅಂತೀನಿ, ಬರೋಕಿಲ್ಲ ಅದು. ಅವನೊಂಚೂರು ಚೆನ್ನಾಗಿ ಓದಿಗಿದಿ ಕೆಲಸ ತಗೊಬಿಟ್ರೆ ಸಾಕು ಕಂತಾಯಿ. ಇನ್ನೊಂದು ಮಗನ ಕಟ್ಕೊಂಡು ಅನ್ಭವಿಸಿ ಸಾಕು. ಮಕ್ಳಿಂದ ಯಾರು ಸುಖ ಕಂಡ್ರೆ ಸಾಕು. ಕೆಲ್ಸಕ್ಕೆ ಹೋಗಿ ಸಂಬಳ ಗಿಂಬಳ ತಂದ್ಕೊಡಂಗೆ ಆಗ್ಬೇಕು ಅಲ್ಲಿ ಗಂಟ. ಹಿಂಗೆ ನಮ್ಮ ಜೀವನ. ಅವಳ ಪೂಜೆ ನಾನು ಹೋಯ್ತೀನಿ ಕಣವ ಕೆಲ್ಸಕ್ಕೆ, ಮದುವೆಗಿದ್ ಬೇಕಿಲ್ಲ ಅಂತ ಅವಳು ಹೇಳ್ದಂಗೆ ಕೇಳಕ್ಕಾಗದು. ನಾನೇ ಬೇಡ ಸುಮ್ಮನಿರವ, ಯಾಕೆ ಏನ್ ಗಂಡು ಮಕ್ಳ ಹೋಗಿ ದುಡಿಲ್ಲ ಅನ್ನಕ್ಕೆ. ಇವತ್ತೆಲ್ಲ ನಾಳೆ ಮದುವೆ ಮಾಡಿ ಕಳ್ಸೋರಿ, ಯಾಕೆ ದುಡ್ಸ್ಕೊ ತಿನ್ಬೇಕು ಪಾಪ. ಅವ್ರ ಗಂಡಿರಿ ಅಂತೆಂತಾರು ಸಿಕ್ಕಾರು, ಯಾರು ಕಂಡಿದ್ದರು ಇರೋ ಗಂಟಾರು ಸುಮ್ಮನೆ ಇರ್ಲಿ ಅಂತ ಸುಮ್ಮನೆ ಆಗೀನಿ. ಇಂಕ ಸುಮ್ಮನಿರು ಪಾಪ. ಅವೈಕ್ಳು ಮನೇಲಿ ಮಾಡ್ಕೊ ಇರ್ಲಂತೆ. ಇನ್ನೇನು ರೋಜಾ ಗೀಜಾ ಹೋದ್ರೆ ಪೂಜೆನೇ ಎಲ್ಲ ಕೆಲಸನೂ ಮಾಡಬೇಕು. ಅಯ್ಯೋ, ನಾನಿಲ್ವಾ, ಮಾಡ್ಕೊಡ್ತೀನಿ ಹಾಕು. ಏನಿದ್ರೆ ಕಿತ್ತಾಡ್ತಾರಿಬ್ರುವೆ, ರಾತ್ರಿ ತಪ್ಕೊಳ್ತೇವ್ರು. ಮದ್ವೆಯಾಗ ಹೋಗ್ಬಿಡ್ತೀಯಲ್ಲ ರೋಜಾ ಅಂತ. ಹ್ಞೂ ಪಾಪ ಬೇಜಾರು ಯಾಕಿಲ್ವಾ, ನನ್ಗಳನ್ನೇ ಬಂದ್ಬಿಡ್ತಾರ ಆಡೋದ್ ನೋಡಿ. ಮದುವೆ ದಿನ ಅದೆಷ್ಟು ಹತ್ತಿರ ಮೂರು ಜನನ ಸೇರ್ಕೊಂಡು. ಅಯ್ಯೋ ಬೇಜಾರಾಯ್ತದೆ ನನ್ನ ಮಗಳು ಕಳ್ಸೋಕೆ. ಇನ್ನೇನು ಮಾಡಿ, ಎಣ್ಣೆತ್ ಮೇಲೆ ಬೇರೆ ಮನೆ ಕಳಿಸ್ಲೇಬೇಕು. ಇನ್ನು ನಾನು ಆಂಟ್ರು ಬರಂಗ್ ಬರೋದೇ ಮನೆಗೆ. ಅಯ್ಯೋ, ಎಂಜಲ್ ಮನೆ ಹಂಗೆ ಹಾಕಕ್ಕ. ನಮಗ್ ನೋಡಿಲಿ, ಅಪ್ರೂಪಕ್ಕೆ ಹೋಗಕ್ಕಾಯ್ಕಿಲ್ಲ ಅಪ್ಪನ ಮನೆಗೆ ಅಂತ. ಯಾಕೆ ಅಂತ ಅಮ್ಮನಡ್ತಿ ಈಗ್ಲೂ ಹಂಗೆ ಆಡಲ್ಲ. ಥೂ, ಬೇರೆ ನೆನ್ಸ್ಕೊ ಈಗ. ಹಬ್ಬ ಹುಣ್ಮೆಗೂ ಕರೆಯಕ್ಕಿಲ್ಲ, ಯಾವ್ದಕ್ಕೂ ಕರೆಯಕ್ಕಿಲ್ಲ. ಏನ್ ಇಟ್ಟಿಲ್ಲ ಅಂತ ಹೋಗಿ ಕೂತ್ಕೋಬೇಕು ಅವಳ್ತವು. ಆಕಕ್ಕ ನಮ್ಮ ಮನೇಲಿ ಇರೋದು ಅಂಬ್ಲಿ ಗಂಜಿ ಕುಡ್ಕೊಂಡಿರೋದಂತೆ. ಅಲ್ದವ ಏನೋಗಿ ಬೇಡ್ಬೇಕಿತ್ತ, ಮಾತಾಡ್ದಾರ ಇರ್ಲಂತೆ. ಅವ್ನು ನಿನ್ ತಮ್ಮ ಆ ಲೋಪ ನನ್ನ ಮಗನ ಹಂಗೆ ಹೆಂಡತಿ ಮಾತು ಕೇಳ್ಕೊಂಡು ಕೇಳ್ಕೊಂಡು ಎಲ್ಲಾರನ್ನೂ ಬಿಟ್ಟ. ನಮ್ಮ ಅವ್ವ ಇದ್ರೆ ಇಂಥ ಪರಿಸ್ಥಿತಿ ಇರ್ತಿತ್ತ? ನಾನು ನಮ್ಮ ಅವ್ವ ಇರೋ ಗಂಟು ಹೋದೆ, ಆಮೇಲಿಂದ ಬಿಟ್ಬಿಟ್ಟೆ, ಆ ಕಡೆಗೆ ಹೋಗೇ ಇಲ್ಲ. ಆಕಕ್ಕ ಅವರಿಂದ ಏನು ಬರ್ತಿತ್ತು ನಮಗೆ? ಸಿಕ್ಕಿಲ್ಲ ಹಾಕು, ಇನ್ನೇನು ಮಾಡಿ? ಎಲ್ಲ ಒಂದೇ ಸಮಯ ಇದ್ದಾರ. ಹೋಯ್ತೀನಿ ಕಂತಾಯಿ, ಕುತ್ಕೊಂಡು ಮಾತಾಡೋಕೆ ಜಾಸ್ತಿ ಟೈಮ್ ಇಲ್ಲ. ಹೋಗಕ್ಕ ಇನ್ನೇನು ಮಾಡಿ, ನಾನು ಹೋಯ್ತೀನಿ. ಬಾಗೌರಿ ಆಮೇಲೆ ಮನೆ ತಕ್ಕೆ ಏನೋ ಕೊಡ್ತೀನಿ ನಿನಗೆ. ಏನಕ್ಕ? ಬಾ ಮೇಲೆ ಗೊತ್ತಾಯ್ತದ ನಿನಗೆ. ಆಯ್ತು ಬಿಡು, ಸಂಜೆ ಮೇಲೆ ಬರ್ತೀನಿ. ಹ್ಞೂ ಬಾ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.